ಮಾತಾಡ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಗ್ಲತ್ತ ನೀವು ಬರೀ.
ಹಾಡಲ್ಲ ನೀ ಏನಿದ್ದ ಕಡೆ.
ಒಂದ್ ಹಾಡ ಅಂತ ಹಾಡ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದ.
ಕಿಲ್ಬಾ ಕುಂದ್ರಂಬ. ಯಾರು ಹಾಡ ಹಾಡೋರು ಈಗ?
ನಾನೇ.
ಯಾರು? ಹಾ, ಹಾಡು.
ಅದ್ದಲ ಮೇಡಲೆಂಡಯೇ.
ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
కనిపిస్తాయి బొంబాయికి రాను రాను బొంబాయికి రాను రాను బొంబాయికి రాను రాయి రాయి పిల్ల నడవే ఎంబిజి సాలు నీ జూట మాటలు సాలు నీ జూట మాటలు ముగి
ಮುಗಿತಾವ ಹಾಡ ಹಾಡ್ತೀರಿ? ನೀ ಹಾಡು, ನೀ ಹಾಡು.
ಯಾರು?
ಇವನಿಗೆ ಹಾಕಿಲೆ ಹಾಡಲ್ಲ.
ಛೋಟಾ ಬಚ್ಚ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಬಚ್ಚ ಜಾನ್ಕಲೈತೆ ನಾಲ್ಕು.
ಏ ದಕ್ಕಿ ದಕ್ಕಿ ಹೊಡಿಬೇಡ, ದೂರ ನಿಂತ ಮಜಾಕ್ ಮಾಡ. ಇಲ್ಲ ಕ್ಯಾಮ್ರಾದಾಗ ಮತ್ತೆ ಇದು ಬರ್ತ ನೋಡಿ.
ಲಂಗ ದೋಣೆ
ಏಯ್.
ಮಸ್ತಕ್ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುರ್ಮರ್ ತಿನ್ನಕ ಕರ್ದಲ್ವಾ ಚನ್ಯ, ಏ ಚಾ ಚುರ್ಮರ್ ತಿನ್ನಕ ಕರ್ದಲ್ವಾ ಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಮುಗೀತು.
ಇಟ್ಟೆ ಮತ್ತೇನು ಹಾಡಗಳಿಲ್ಲ? ನೀ ಹಾಡು. ಹಾಡು ನೀ ಸುಮ್ ದಕ್ಕಿ ಹೊಡಿಬೇಡ ಅಲ್ಲತ್ತಿಲ್ಲ. ದಕ್ಕಿ ಹೊಡಿಬೇಡ, ಹಾಡ ಹಾಡು. ಬಾ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ.
ಮೊನ್ನೆ ಈಕಿನ ಮದುವಾಯ್ತು, ಮದುವೆಗೆ ಬಾಳ ಅಂತಿತ್ತು ಅಂತಿತ್ತು.
ಇಟ್ಟೆ.
ತ್ರಾಸಾಯ್ತು ತ್ರಾಸಾಯ್ತು, ನಿನ್ನ ಮದುವೆಯಲ್ಲಿ
ಟೀ ಬಿಟ್ಟು ಸುಮ್ಮನೆ ಹಾಡ ಹಾಡು, ಇದು ಮಾಡು, ಅವೆಲ್ಲ ಇದು ಮಾಡತ್ತಿಲ್ಲ.
ಆಯ್ತು, ಅವಾಗ ಫೋಟೋ.
ಎಲ್ಲಿ ವಿಡಿಯೋ ಆಲತ್ತದ ಇದು? ನೀ ಹಾಡ ಹಾಡ್ತಂತ ವಿಡಿಯೋ ಮಾಡತ್ತೀನ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಲವ್ ಆಯ್ತು.
ಕಿವಿ ಹೋಯ್ತು, ಕಿವಿ ಹೋಗಿಸ್ತೀನಿ ನಂದು. ದೂರ ನಿಂತ ಹಾಡ ಹಾಡ. ಏಯ್, ಬಿಡ್ಲಾ? ಕಿವಿ ಬಿಡು ಅಂದ್ರೆ ಹಾಡ ಹಾಡಿನ.
ಅದೇ ಒಂದು
ನೋಡಿ ಆಗಿನಿಸನ ಹೊಟ್ಟಿಗೆ ಏನ ತಿಂತೀಯ ನೀನ? ಹುಡುಗಿನಿ ಬಾಳ ಚಂದ ಕಾಣತಿ, ನನ್ನ ನೋಡಿ ಅಕ್ಕ ಮುಗ ಮುರಿಯತಿ. ನೋಡಿ ನೋಡಿ ಗೆಳತಿ, ನನ್ನ ತೆರಿಯ ಕೆಡಿಸಿ ಬಿಟ್ಟಿ, ಒಳ್ಳ ನೋಡಿ ನನ್ನ ಗುಂಗ ಹಿಡಿಸಿ ಬಿಟ್ಟಿ. ನಾನು ಕಟ್ಟಿ ಕುಂತಾಗ ನನ್ನ ಮುಂದಾದ ಹೋದಿನಿಯಗ, ನನ್ನ ಮುಂದಾದ ಹೋದಿನಿಯಗ.
ಒಂದು ಸಾತಿ
ಆಕೆ ಹಿಂದೆ ಆಡ್ತಾಳ.
ಕರ್ದಿ ಹುಡುಗಿ ನೀನು ಕಿಟಕಿಯಾಗ, ಕೈ ಮಾಡಿ ಕರ್ದಿ ಹುಡುಗಿ ನೀನು ಕಿಟಕಿಯಾಗ, ಕ್ಯಾಕಿ ಹೊಡೆದ ಬಾಕಿ ಕೊಡಿಸಿ ನಿನ್ನ. ಕೈಯ ಹಿಡ್ದ ಕೈಯ ಹಿಡ್ದ ಕೈಯ ಹಿಡ್ದ ಪ್ರೀತಿ ಮಾಡಿದ ಕೈಯ ಹಿಡ್ದ ಕೈಯ ಹಿಡ್ದ ಕೈಯ ಹಿಡ್ದ ಕೈಯ ಹಿಡ್ದ.
ಕಳ್ಳ. ಆ ಕೈಯ ಹಿಡ್ದ ಬಿಟ್ಟು ಬೇರೆ ಹಾಡ್ರಿ.
ಆಯ್ತು, ಮುಗಿತಿಲ್ಲ.
ಏನೋ?
ಆ.
ಹಾಂ, Okay friends, bye.
Bye.
Subscribe ಮಾಡಿ,
Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೊಂದು ಸಲ ಸಬ್ಸ್ಕ್ರೈಬ್ ಮಾಡಿ.
ಮತ್ತೊಂದ್ಸಲ ಸಬ್ಸ್ಕ್ರೈಬ್ ಮಾಡಿ.
Bye, tata.
Bye, good bye.